ಹೇಳ್ತೀನಿ, ಇವತ್ತವರೆಗೆ ನನ್ನ ಆತ್ಮಸಾಕ್ಷಿ ಬಿಟ್ಟು ಯಾವನ ಹತ್ರ 5 ಪೈಸೆ ಮುಟ್ಟಿಲ್ಲ. I swear on my children.
ತುಂಬಾ ಕೆಟ್ಟ ಕೆಟ್ಟದಾಗಿದೆ ಸರ್ ಅದ್ರಲ್ಲಿ.
ಕೆಟ್ಟ ಕೆಟ್ಟದಾಗಿದೆಯಾ?
ತುಂಬಾ ಇದೆ ಸರ್.
ನಿಮಗ್ ಬೈದಿರೋದು ಅಥವಾ ನನಗೆ ಹೇಳಿರೋದು?
ಇಬ್ಬರಿಗೆ ಸೇರಿ ಬೈದಿರೋದು. ಇಬ್ಬರಿಗೆ ಎಲ್ಲಿದ್ದಾರೆ ಸರ್?
ಇಬ್ರಿಗೂ ಬೈದವ್ರ? ಯಾರು, ನಿಮ್ಗೆ ನನ್ಗೂ?
ಹೌದು ಸರ್.
ಕೊಡಿ, ಪರವಾಗಿಲ್ಲ, ಏನ್ ತೊಂದ್ರೆ ಇಲ್ಲ. ಅದನ್ನ CD ನೆಲ್ಲ ಏನೋ ಮಾಡ್ಕೊಡಿ.
ಆಯ್ತು.
ಆಯ್ತಾ?
ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್ ಆಲ್ರೆಡಿ ನಾನು.
ಅದನ್ನ ರೆಕಾರ್ಡ್ ಮಾಡಿ ಕೊಡಿ. ನಿಮ್ಮ ಹತ್ರ ಇರೋದು.
ನೀವೀಗ ರೆಕಾರ್ಡ್ ಮಾಡ್ಕೊಂಡಿದಿರಲ್ಲಮ್ಮ, ನನ್ನ ಹೆಸರು ಹೇಳಿ ದುಡ್ಡು ರೆಕಾರ್ಡ್ ಮಾಡಿರೋದು ಇದಾರಲ್ಲ, ಅದನ್ನ ಕೊಡಿ, ಒಂದ್ ರೆಕಾರ್ಡ್ ಮಾಡಿಸಿ ಕೊಡಿ ಅದನ್ನ.
ಹೌದು ಸರ್. ಹೌದು ಸರ್.
I will refer the matter to the Registrar General, hold an enquiry and also register the case against the advocate. ಕೊಡಿ ಅದನ್ನ.
ಓಕೆ.
ಯಾವಾಗ ಕೊಡ್ತೀರಿ?
ನಾಳೆನೇ ಕೊಡ್ತೀನಿ ಸರ್.
ನಾಳೆ ಕೊಡಿ. ಅದು ರೆಕಾರ್ಡ್ ಆಗಿರ್ತದಲ್ಲ ಮೊಬೈಲ್ ಅಲ್ಲಿ, ನನ್ನ ಹೆಸರು ಹೇಳ್ಕೊಂಡು ದುಡ್ಡು ಕೇಳಿರೋದು, ಅದನ್ನ ಒಂದು ಇದ್ರಲ್ಲಿ ಹಾಕೊಡಿ, ಪೆನ್ ಡ್ರೈವ್ ಅಥವಾ ಯಾವ್ದ್ರಲ್ಲಾರು ಹಾಕ್ಸ್ಕೊಡಿ.
ಹೌದು. ಹೌದು ಸರ್.
ವಾಯ್ಸ್ ರೆಕಾರ್ಡ್ ನ ಕಳ್ಸೋಣ.
ಬೇರೆದ್ರಲ್ಲಿ ಅಷ್ಟು ವಾಯ್ಸ್ ರೆಕಾರ್ಡಿಂಗ್.
ಅದ್ರಲ್ಲಿ ತುಂಬಾ ಕೆಟ್ಟ ತುಂಬಾ ಕೆಟ್ಟ ಕೆಟ್ಟದಾಗಿದೆ ಸರ್ ಅದ್ರಲ್ಲಿ.
FSL what ಕೆಟ್ಟ ಕೆಟ್ಟದಾಗಿದೆಯಾ?
ತುಂಬಾ ಇದೆ ಸರ್.
ನಿಮಗ್ ಬೈದಿರೋದು ಅಥವಾ ನನಗೆ ಹೇಳಿರೋದು?
ಇಬ್ಬರಿಗೆ ಸೇರಿ ಬೈದಿರೋದು. ಇಬ್ಬರಿಗೆ ಎಲ್ಲಿದ್ದಾರೆ ಸರ್?
ಇಬ್ರಿಗೂ ಬೈದವ್ರ? ಯಾರು, ನಿಮ್ಗೆ ನನ್ಗೂ?
ಹೌದು ಸರ್.
ಕೊಡಿ, ಪರವಾಗಿಲ್ಲ, ಏನ್ ತೊಂದ್ರೆ ಇಲ್ಲ. ನಾನು ಇರೋದೇ ಇಲ್ಲಿ ಕೂತ್ಕೊಳಕ್ ಬೈಸ್ಕೊಳಕ್ಕೆ, ಆಯ್ತಾ? ಹಾ, ಅದೇನಾಗಿದೆ ಕೊಡಮ್ಮ, ಚಿಂತೆ ಮಾಡಕ್ ಹೋಗ್ಬೇಡ. ನಾನಂತೂ ಹೇಳ್ತೀನಿ, ಇವತ್ತವರೆಗೆ ನನ್ನ ಆತ್ಮಸಾಕ್ಷಿ ಬಿಟ್ಟು ಯಾವನ ಹತ್ರ 5 ಪೈಸೆ ಮುಟ್ಟಿಲ್ಲ. I swear on my children. ನೀ ಕೊಡಮ್ಮ ನೀನು, ನಾನು I teach a lesson to them. I teach a lesson to people, advocate, whoever it may be, whether any advocate or anybody else. ಗೊತ್ತಾಯ್ತಲ್ಲ? ಏನಾದ್ರು ದುಡ್ಡಿಗೋಸ್ಕರ ಏನೋ ಹೇಳಿರ್ತಾರೆ ನಮ್ಮ ಮೇಲೆಲ್ಲ, ಆಯ್ತು, ನಾವು ಹಾಗೆ ಬಿಡಕ್ಕಾಗಲ್ಲ ಇದನ್ನ, ಆಯ್ತಾ? ಇನ್ಸ್ಟಿಟ್ಯೂಷನ್ ಮರ್ಯಾದೆ ಪ್ರಶ್ನೆ, ಗೊತ್ತಾಯ್ತಲ್ಲ? ನನ್ ಪ್ರಶ್ನೆಗಿಂತ ಇನ್ಸ್ಟಿಟ್ಯೂಷನ್ ಮರ್ಯಾದೆ ಪ್ರಶ್ನೆ.
ಸಂದೀಪ್ ಸಾಹೇಬ್ರು ಸುಮ್ನೆ ಸೈನ್ ಮಾಡಲ್ಲ, ನೀನ್ ಹತ್ರ ಹೋಗ್ತೀಯ ಅಂತ ಕೇಳ್ತಾರೆ ಸರ್ ನನಗೆ.
ಅದೆಲ್ಲ ರೆಕಾರ್ಡ್ ಅಲ್ಲಿ ಇದೆಯಂತೆ.
ರೆಕಾರ್ಡ್ ಇದೆ ಸರ್.
ಅದಿದೆಯಮ್ಮ, ಹೋಗ್ಲಿ ಕೊಡು ಮೊಬೈಲ್ ಅಲ್ಲಿ.
ಹೌದು ಸರ್, ಇದೆ ಸರ್.
ನಾವೇ RG ಕಳ್ಸಿ ಇದು ಮಾಡ್ಸೋಣ, CD ಮಾಡ್ಸೋಣ. ಕರ್ಸಿ, RG ಕರ್ಸಿ, RGನೇ ಕರ್ಸಿ, ಕಂಪ್ಯೂಟರ್ನವ್ರನ್ನ ಕರ್ಸಿ, ಅವ್ರನ್ನ ಕರ್ಸಿ, RG ಕರ್ಸಿ. ಆಗಿಲ್ಲ, direct the RG to hold an enquiry and register the case. ಕರಿ. ಇಷ್ಟಾಗೋದೇನ್ ಬೇಡ. ಯಾವ ಕೇಸ್ ಅದು? ಕೇಸ್ ನಂಬರ್ ಎಲ್ಲ ತಗೊಳ್ಳಿ. ಇದೆಲ್ಲ ಬಾರ್ ಕೌನ್ಸಿಲ್ಗೆಲ್ಲ ಕೊಟ್ಟಿದೆಯಲ್ಲಮ್ಮ ಕಂಪ್ಲೇಂಟ್?
ಕೊಟ್ಟಿದ್ದೀನಿ ಸರ್.
ಕೇಸ್ ನಂಬರ್
ಯಾರು ಇದು ತೆರೇಸಾ ಅಂತ? ತೆರೇಸಾ ನೀವ?
ಹೌದು ಸರ್.
ದಯಾನ ಅಂತ ಅಡ್ವೊಕೇಟ್ ಯಾರ್ರಿ? ದಯಾನ ಬಾನು
ದಯಾನ ಬನ್ನಂತ.
ನನ್ ಮುಂದೆ ಬರುತ್ತಾ? ಬಟ್ ಕಂಪ್ಲೇಂಟ್ ಎಲ್ಲ ನನ್ನ ಹೆಸರು ಬರ್ತಾರ ಇದಕ್ಕೆ ಬಾರ್ ಕೌನ್ಸಿಲ್ಗೆ. ನಂಬರ್ ಏನು? ನಂಬರ್ ಏನಿದೆ ನೋಡಿ,
ಮೇಡಮ್, ನಿಮ್ದು ಕೇಸ್ ನಂಬರ್ ಇದೆಯಾ? ಕೇಸ್ ನಂಬರ್ ಇದೆಯಾ ಮೇಡಮ್ ನಿಮ್ದು?
ಕೇಸ್ ನಂಬರ್ ಇದೆಯಮ್ಮ?
ಕ್ರಿಮಿನಲ್ ಪಿಟಿಷನ್ ಹಾಕಿದಿರಲ್ಲ ಬೇಲ್ದು, ಅದ್ರ ನಂಬರ್ ಇದೆಯಾ?
ಹೌದು ಇದೆ ಸರ್, ಇದೆ.
ಕೊಡಿ, ನಂಬರ್ ಕೊಡಿ.
ಅದೇನೋ ಅವ್ರ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ಕೊಂಡಿದಾರಂತೆ ದುಡ್ಡು ಕೇಳೋದು, ನಮ್ಮ ಹೆಸರು ಹೇಳ್ಕೊಂಡು ದುಡ್ಡು ಕೇಳೋದು. ಅದೇನು ಸಿಡಿ ಮಾಡಕ್ಕಾಗುತ್ತಾ ನಿಮ್ಮಲ್ಲಿ? ಏನಾದ್ರು ಇದಕ್ಕೆ ಟ್ರಾನ್ಸ್ಫರ್ ಮಾಡಕ್ಕಾಗುತ್ತಾ? ಪೆನ್ ಡ್ರೈವಿಂಗ್ ಮಾಡಿ ಈಗ ಮಾಡಕ್ಕಾಗುತ್ತಾ? ಹಾ, ಪೆನ್ ಡ್ರೈವ್ ಖಾಲಿ ಇದೆಯಾ ನಿಮ್ಮ ಹತ್ರ? ಮಾಡಿ, ಅದು ಸರ್ಚ್ ಮಾಡಿ.
ಸರಿ, ಕೊಡ್ತೀನಿ, ಕೊಡ್ತಾರೆ ಇವಾಗ, ಕೊಡ್ತಾರೆ ಈಗಲೇ.
ಪೆನ್ ಡ್ರೈವ್ ತಗೊಬನ್ನಿ, ಅದನ್ನ ಇದನ್ ಮಾಡಿ, ನಿಮ್ಮ ಪೆನ್ ಡ್ರೈವ್ಗೆ ಟ್ರಾನ್ಸ್ಫರ್ ಮಾಡಿ. ಆಕೆ ಹತ್ರ ಒಂದು ಕಂಪ್ಲೇಂಟ್ ಬರ್ಸ್ಕೊಳ್ರಿ. ಹಾ, ಕಂಪ್ಲೇಂಟ್ ಬರ್ಸ್ಕೊಳ್ಳಿ. ಆಮೇಲೆ ಅವ್ರೇನು ಅಡ್ವೊಕೇಟ್
ಹೇಳಿ ಅವ್ರಿಗೆ ಹೇಳಿ ಮೇಡಮ್, ಎಲ್ಲಿದೆ ಅಂತ.
ಬಾರ್ ಕೌನ್ಸಿಲ್ ಅಲ್ಲಿ ಎನ್ರೋಲ್ ಆಗಿದಾರ ಇಲ್ಲ ಫಸ್ಟ್ ನೋಡ್ಕೊಳ್ಳಿ. ಯಾರು ಫೇಕ್ ಅಡ್ವೊಕೇಟ್ ಇರ್ಬೋದು ಏನೋ, ಯಾರಿಗೂ ಗೊತ್ತು.
ಕೇಸ್ ನಂಬರ್ ಕೊಡ್ತೀನಿ ಸರ್.
ನಮ್ಮ ಹೆಸರು ಹೇಳ್ಕೊಂಡು ದುಡ್ಡು ಕೇಳ್ತಾರೆ ಅಂದ್ರೆ it appears. ಅವ್ರನ್ನ ಕರ್ಕೊಂಡು ಹೋಗಿ ಜೊತೆಗೆ ರೆಕಾರ್ಡ್ ಮಾಡಿ ಟ್ರಾನ್ಸ್ಫರ್ ಇದನ್ ಮಾಡ್ರಿ, ಪೆನ್ ಡ್ರೈವಿಂಗ್ ಮಾಡಿ ಮಾಡಿ. 11 ಇದು ಇಲ್ಲಿದ 11259 of 24 ಇಲ್ವಲ್ಲ, ಇಷ್ಟೊಂದು ನಂಬರ್ 1000 ಮೇಲೆ ಇದೆಯಾ ನೋಡಿ. ಓ, ಇರ್ಬೋದ್ರಿ, ಇಲ್ಲೆಲ್ಲ ಇದೆ, 13,456ರಲ್ಲಿ ಇದೆ.
11. ಅವ್ರಿಗೆ ಮೇಡಮ್ ಕಂಪ್ಲೇಂಟ್ ಕೊಟ್ರು.
ಕರ್ಕೊಂಡು ಹೋಗಿ ಕೇಳಿ, ಅಲ್ಲೇ ಕಂಪ್ಯೂಟರ್ ಸೆಕ್ಷನ್ ಅಲ್ಲೇ ಮಾಡಿ ಕಂಪ್ಲೇಂಟ್ ಬರ್ಸ್ಕೊಳ್ಳಿ. RG ಕರೀರಿ, I will pass orders.
Complaint ಬರ್ಕೊಡಿ ಇದ್ರ ಬಗ್ಗೆ.
RGನಾ ಅದು ಆದ್ಮೇಲೆ ಬರ್ಲಿ, ಇವ್ರದೆಲ್ಲ ಪೆನ್ ಡ್ರೈವ್ ಹಾಕ್ಲಿ, ಕಂಪ್ಲೇಂಟ್ ಬರ್ಸ್ಕೊಳ್ಳಿ, then call RG.
Confirm.